ಯಾವುದೋ ಡಾಕ್ಯುಮೆಂಟು ಸ್ಕ್ಯಾನ್ ಮಾಡಿಟ್ಟಿದ್ದೀನಿ, ಎಲ್ಲೋ ಇದೆಯಲ್ಲ ಅಂತ ಹುಡ್ಕೋಕೆ
ಹಾರ್ಡ್ ಡಿಸ್ಕಲ್ಲಿ ಇರಬಹುದು ಅಂತ ಹುಡ್ಕೋಕ್ಕೆ ಶುರು ಮಾಡಿದೆ. ಹಾರ್ಡ್ ಡಿಸ್ಕ್ ಓಪನ್ ಮಾಡಿದ ತಕ್ಷಣ ನನ್ನ ಸ್ಕೂಲ್ ಡೇಸ್, ಕಾಲೇಜ್ ಡೇಸ್, ಮನೇಲಿ ನಡೆದಂಥ ಫಂಕ್ಷನ್ಸ್ಗಳು ಎಲ್ಲ ಒಂದು ಮೆಮೊರೀಸ್ಗಳು ಬುತ್ತಿ ಓಪನ್ ಆಯಿತು ಅಂತಲೇ ಹೇಳ್ಬಹುದು. ಒಂದೊಂದು ಫೋಟೋ ನೋಡಬೇಕಾದ್ರೂ ಸಾಕಷ್ಟು ನೆನಪುಗಳು ಕಣ್ಮುಂದೆ ಹಾದು ಹೋಯಿತು. ಆವಾಗ ಒಂದು 4 ಫೋಟೋ ಮಾತ್ರ ನೋಡಿದಾಗ ಈ ವಿಡಿಯೋ ಮಾಡಲೇಬೇಕು ಅಂತ ಅನ್ನಿಸ್ತು. So welcome to Kruthika Kutira with Kruthika.
ಸ್ಕೂಲಲ್ಲಿ ಸ್ಕೂಲ್ ಡೇ ಆಗಿರಬಹುದು, ಸಣ್ಣ ಪುಟ್ಟ ಫ್ಯಾನ್ಸಿ ಡ್ರೆಸ್ ಇರ್ಬೋದು, ಏನೇ ಥರ ಇದ್ರೂ ಸ್ಕೂಲಿಂದ ಮುಗಿಸ್ಕೊಂಡು ಬರ್ತಿದ್ದಂಗೆ ಡೈರೆಕ್ಟ್ ಮನೆಗಿಂತ ಹೆಚ್ಚಾಗಿ ಫೋಟೋ ಸ್ಟುಡಿಯೋಗೆ ಹೋಗಿರೋದು ಜಾಸ್ತಿ.
ಫೋಟೋಸ್ ಅಂತ ಅಂದ್ರೇ ನೆನಪುಗಳ ಸಾಗರ. ಅದೊಂದು ಕಾಲ ಇತ್ತು,
ನಮ್ಮ ಹತ್ರ ಮೊಬೈಲ್ ಇರ್ತಿರ್ಲಿಲ್ಲ, ಯಾರೋ ಒಬ್ಬರು ಮಾತ್ರ ಕ್ಯಾಮ್ರಾ ತರ್ತಾಯಿದ್ರು. ಅವ್ರ ಹಿಂದೆ ಬಿದ್ದು ಒಂದು 4 ಫೋಟೋ ತೆಗೆಸ್ಕೊಂಡ್ರೆ ದೊಡ್ಡ ಸಾಧನೆ ಅನ್ನಿಸ್ತಾಯಿತ್ತು. ಆಗ ಅನ್ನಿಸ್ತಾಯಿತ್ತು ನಾವು ಯಾವುದಾದ್ರೂ ಒಂದು ಸಣ್ಣ ಕ್ಯಾಮ್ರಾ ತೊಗೋಬೇಕು ಅಂತ. ಆ ಕ್ಯಾಮ್ರಾ ತೊಗೊಳ್ಳೋ ಕಾಲ ಬಂತು, ಯಾಕಂದರೆ ಮನೆ ಮನೆಯಲ್ಲೂ ಒಂದು ಪೋರ್ಟಬಲ್ ಸಣ್ಣ ಕ್ಯಾಮ್ರಾ ಬರ್ತಿತ್ತು. ಸೊ ಬಹುಶಃ ನಿಮಗೆ ನೆನಪಿರ್ಬೋದು ಅಂದ್ಕೊತೀನಿ. ಆದರೆ ರೆಸಲ್ಯೂಷನ್ ಆಗಿನ ಕಾಲಕ್ಕೆ ಅದೇ ಸೂಪರ್ ಡೂಪರ್ ಅಂತ ಇದ್ವಿ. ಅದಾದ ನಂತರದಲ್ಲಿ ಕೈಯಲ್ಲೇ ಮೊಬೈಲಿಗೆ ಕ್ಯಾಮ್ರಾ ಬರ್ತಾಯಿತ್ತು. ಕೆಲವ್ರ ಹತ್ರ ಕೀಪ್ಯಾಡ್ ಮೊಬೈಲ್ ಇದ್ದರೆ ಇನ್ನು ಕೆಲವ್ರ ಹತ್ರ ಕ್ಯಾಮ್ರಾ ಫೋನ್ ಇರ್ತಾಯಿತ್ತು. ಸೊ ನೆಕ್ಸ್ಟ್ ಫೋಟೋಸ್ ತೆಗೆಸ್ಕೋಬೇಕಾದ್ರೆ ಅವ್ರ ಹತ್ರ ಕಾಡಿ ಬೇಡಿ ಒಂದು 2ರಿಂದ 3 ಫೋಟೋಸ್ ತೆಗೆಸ್ಕೊತಾ ಇದ್ವಿ. ನಂತರದಲ್ಲಿ ನಾವು ಆ ಫೋನ್ ತೊಗೋಬೇಕು ಅಂತ ಹಾಗೂ ಹೀಗೂ ಕೋಗರ್ದು ಅಪ್ಪ ಅಮ್ಮನ ಕೈ ಕಾಲು ಹಿಡ್ದಾದರೂ ಕ್ಯಾಮ್ರಾ ಇರೋ ಫೋನ್ನ ತೊಗೊಂಡ್ವಿ. ಅದರಲ್ಲಂತೂ ಯದ್ವಾ ತದ್ವಾ ಫೋಟೋಸ್ ತೊಗೊಂಡ್ವಿ. ಎಲ್ಲಿ ಹೋದರು ಕೂತರು ಫ್ರೆಂಡ್ಸ್ಗಳ ಜೊತೆ ಸಿಕ್ಕಾಪಟ್ಟೆ ಫೋಟೋಸ್ಗಳ ಸುರಿಮಳೆ ಅಂತಲೇ ಹೇಳ್ಬೋದು. ಅವಾಗ ಅನ್ಕೋತಾ ಇದ್ವಿ, ನಾವು ಒಳ್ಳೆ DSLRಲ್ಲಿ ಬರೋ ಥರ ಒಂದು ಒಳ್ಳೆ ಕ್ಯಾಮ್ರಾ ಫೋನ್ನ ತಗೋಬೇಕಲ್ವ, ಒಂದು ಜಾಸ್ತಿ ಸಾವಿರ ಆದರೂ ಪರವಾಗಿಲ್ಲ, ಕ್ಯಾಮ್ರಾ ಮಾತ್ರ ತುಂಬ ಚೆನ್ನಾಗಿರಬೇಕು ಅಂತ ಹೇಳಿ ಅಂದ್ಕೊಂಡೇ ಸಿಕ್ಕಾಪಟ್ಟೆ ಫೋಟೋಸ್ಗಳನ್ನ ತೆಗೆಸ್ಕೊತಾ ಇದ್ವಿ. ಅಂತಹದೇ ಫೋಟೋಸ್ನ ಇವತ್ತು ನೋಡ್ಬೇಕಾದ್ರೆ ಅನಿಸಿದ್ದು, ನನ್ನ ಹತ್ರ ಈಗ ಸಾವಿರಾರು ರೂಪಾಯಿ ಕೊಟ್ಟು ತೊಗೊಂಡಿರುವಂತಹ ಒಳ್ಳೆ ರೆಸಲ್ಯೂಷನ್ ಇರುವಂತಹ ಕ್ಯಾಮ್ರಾ ಇದೆ.
ಲೈಟ್ ಬೇಕಾಗಿಲ್ಲ, ಬ್ಯಾಕ್ಗ್ರೌಂಡ್ ಬೇಕಾಗಿಲ್ಲ, ಎಲ್ಲ ಥರ ಸೆಟ್ ಮಾಡ್ಕೊಳ್ಳುವಂಥ ಒಳ್ಳೆ ಹೈಯರ್ ಎಂಡ್ ಮೊಬೈಲ್ ಇದೆ. ಆದರೆ
ಆ ಥರ ಫೋಟೋಸ್ಗಳನ್ನ ತೆಗೆಸ್ಕೊಳ್ಳೋಕ್ಕೆ ಫ್ರೆಂಡ್ಸೂ ಇಲ್ಲ, ಫ್ರೆಂಡೂ ಇಲ್ಲ, ಸಮಯನೂ ಇಲ್ಲ. ಎಂಥ ವಿಪರ್ಯಾಸ ಅಲ್ವಾ? ಸೊ ಫೋಟೋಸ್ಗಳು ನೋಡಿದಾಗ ನನಗಂತೂ ಹೀಗೆ ಅನ್ನಿಸ್ತು. ನಿಮಗೂ ಯಾವಾಗಲಾದ್ರು ಹೀಗೆ ಅನಿಸಿದ್ರೆ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ಮತ್ತಷ್ಟು ವೀಡಿಯೋಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Until then, Kruthika is signing off. First time Kruthika Kutira YouTube ಚಾನಲ್ನ ಕೇಳ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.